ಲೇ ಕಮಲಾಂಟಿ ಫೋನ್ ಮಾಡು ಪಾಪ, ಎಷ್ಟು ದಿವಸ ಆಯ್ತು ಮಾತಾಡಿ ಆಂಟಿ ಕೈಲಿ. ಉಂಕಣೆ ಅಂತಾನೆ ನಾನು ಹಂಗೆ ಅನ್ಕಂಡೆ ಮಾಡಬೇಕು ಅಂತ. ನಿಜಕ್ಕೂ ಮಾತ್ರ ಅವ ಆಂಟಿ ತುಂಬ ಒಳ್ಳೆಯವರು ಅಲ್ವಾ? ಅವ ಆಂಟಿ ಕೊಟ್ಟು ಮಾತಾಡ್ತಿದ್ರೆ ಅಮ್ಮನ ಕೊಟ್ಟು ಮಾತಾಡ್ದಂಗೆ ಆಯ್ತದೆ ಕಣೆ ಮಾತ್ರ. ಎಷ್ಟೊಂದು ಒಳ್ಳೆಯವರು ಪಾಪ. ಮಗಳನ್ನ ಅವರ ಅಳಿಮಯ್ಯ ಬಿಟ್ಟುಟ್ಟಿದಂತೆ. ಒಳ್ಳೆಯವ್ರಿಗೆಲ್ಲ ಕಾಲ ಇದ್ದದು. ಏನು ನಮ್ಮ ಸಂಸಾರ ಸರಿಯಾಗಕ್ಕೆ ಅವ ಆಂಟಿನೇ ಕಾರಣ. ಇಲ್ಲಾಂದ್ರೆ ಅತ್ತೆ ಬತ್ತಿತ್ತಾ? ಯಾವುದೇ ಕಾರಣಕ್ಕೂ ಬತ್ತಿತ್ತಿಲ್ಲ. ಅತ್ತೆಗೆ ಬೋಧಿ ಆಡಿ ಬುದ್ಧಿ ಹೇಳಿ ನಮ್ಮನ್ನ ಕರ್ಕ ಬಂದಿದ್ದು ಅವ ಆಂಟಿ. ಎಷ್ಟೊಂದು ಒಳ್ಳೆಯವಳು ನಿಜಕ್ಕೂ. ಅವ ಆಂಟಿಗೆ ಎಷ್ಟು ಸಹಾಯ ಮಾಡ್ಬೋದು ಗೊತ್ತಾ ನಾವು? ನಾವು ಸಹಾಯ ನಾವು ಸಹಾಯ ಗಂಟು ಮರೆಯಂಗಿಲ್ಲ. ಅಮ್ಮ ಬೋದಂಗೆ ಅಪ್ಪ ಬೋದಂಗೆ ಬಯಸ್ಕೊಂಡಿರ್ಬೇಕಾಗಿತ್ತು ನೋಡು. ಅವ ಆಂಟಿಯಿಂದ ನಾವು ಸದ್ಯಕ್ಕೆ ಹೆಂಗೋ ಬಂದು ಇಲ್ಲಿ ಸೇರ್ಕೊಂಡಂಗಾಯ್ತು. ಇಲ್ಲ ಅಂದಿದ್ರೆ ಎಷ್ಟು ಇದಾಗೋದು ಅಲ್ವಾ? ನಿಜ ಕಣೆ ಮಾತ್ರ ಅವ ಆಂಟಿ ಋಣ ನಾವು ತೀರ್ಸಕ್ಕಾಯ್ಕಿಲ್ಲ. ಫೋನ್ ಮಾಡು ಪಾಪ. ಹ್ಞೂ ಸರಿ ಮಾಡ್ತೀನಿ ತಾಡು. ಹಲೋ ಹಲೋ ಆಂಟಿ, ಚೆನ್ನಾಗಿದ್ದೀರ ಆಂಟಿ? ಯಾರವ? ನಾವು ಕಣಂಟಿ ಆಸ ಊಸ.
ಅಯ್ಯೋ ಮಕ್ಕಳೇ, ಚೆನ್ನಾಗಿದ್ದೀರವ?
ಹ್ಞೂ ಚೆನ್ನಾಗಿವಿ ಕಣಂಟಿ, ನೀವು?
ಅಯ್ಯೋ ನಂದು ಏನು ಚಂದ ಬಾಬಾ, ಮಾಮೂಲಿ ಇದ್ದಿದ್ದೆ ಅಲ್ಬಾಬ, ಮಾಮೂಲಿ ಇದ್ದಿದ್ದೆ ಕನ್ಕಂತ. ನನ್ನ ಕಷ್ಟ ಯಾವ ಸತ್ರಗಳಿಗೂ ಬೇಡ ಕಣವ.
ಅದೇ ಕಂಟಿ, ಅದೇ ಕಂಗಂದಿರಿ.
ಇನ್ನೇನವ ಇನ್ನೇನು ಹ್ಮ್, ಇನ್ನೇನವ ನಂದಿರ್ಲಿ ಬಿಡು ಬಿಸಾಕಿ. ಹ್ಮ್, ನೀವ್ ಹೆಂಗಿದ್ದೀರಿ?
ಹ್ಞೂ ಚೆನ್ನಾಗಿವಿ ಕಣಂಟಿ, ಹೆಂಗೋ ನಿಮ್ಮ ದಯೆಯಿಂದ ಚೆನ್ನಾಗಿವಿ.
ನಿಮ್ಮ ಅತ್ತೆ ಹೆಂಗಿದ್ದಾಳು? ಇದ್ದಾಳಲ್ಲೇ?
ಇಲ್ಲ ಕಣಂಟಿ, ವಾಲ್ತಕ್ ಹೋಗದೆ.
ನೀನು ಬಂಗ ಗಿಂಗ ಸುಮಾರಂಗೆ ಮಾಡಾಳ?
ಇಲ್ಲ ಕಣಂಟಿ, ಇಲ್ಲ. ಅವ್ರು ಯಾವಾಗಲೂ ಆಗ್ಲೂ ಮಾಡ್ತಿದ್ರು, ಈಗಲೂ ಮಾಡಕ್ಕಿಲ್ಲ.
ಅದಕ್ಕೆ ಅದಕ್ಕೆ ಮಾಡಕ್ಕಿಲ್ಲ ಅಂದಳು? ಓ ಸರಿ ಬಿಡು, ಕೂತ್ಕೊಂಡ್ ಕಾಲ ಕಳೆಯಕ್ಕಾಗದ. ಈಗ ಕೆಂಪಕ್ಕ ಕೂತ್ಕೊಂಡ್ ಕಾಲ ಕಳ್ದಾಳ. ಹೆಂಗ್ ಕೆಲಸ ಮಾಡ್ಕೊತಾಳ ಗೊತ್ತ? ಸೊಸೆರಿಗೆ ಬ ಪಾತ್ರೆ ಬೆಳಿ ಕೊಡೋದು, ಬಟ್ಟೆ ಕೊಡೋದು ಏನಾದ್ರು ಮಾಡ್ತಾಳೆ. ಅವಳಿಗೆ ಮಾಡಕ್ಕೆ ಮಾಡ್ಸಿ ಕೆಲಸವ.
ಅಯ್ಯೋ ಮಾಡಕ್ಕಿಲ್ಲ ಕಣಂಟಿ, ಎಷ್ಟು ಹೇಳಿದ್ರು ಅಷ್ಟೇ. ನಾವೇನು ಹೇಳಂಗಿದ್ದದ? ನಾನು ಹೇಳಿ ನಾವು ಹೇಳಕ್ಕೂಲೇ ಹೆದರಿಕೆ ನಮಗೆ.
ಅಲ್ಲ ಕಣ್ರ ಮಗ, ನಿಮ್ಗೆ ಬುದ್ಧಿ ಇಲ್ವಾ ನಿಮಗೆ? ಅವಳೇನೋ ಕುತ್ಕೊ ತಿನ್ಕ ತಿನ್ಕ ಕುತ್ಕೋತಾಳೆ, ಅಷ್ಟೋ ಇಷ್ಟೋ ಕೆಲಸ ಹೇಳಿಲ್ಲ ಅಂದ್ರೆ ಹ್ಞೂ, ಸರಿ ಬಂದದ. ಓ ನೀವು ಮೊದ್ಲಾಗಿ ಆಗ್ಬೇಡಿ ನೀವು. ಓ ಇವ ಆಂಟಿ ಚಾರ್ಜ್ ಕೊಡ್ತದಲ್ಲ ಅಂತ ಅನ್ಕೋಬೇಡಿ. ನಿಮ್ಮೊಳಗೆ ನಾನು ಹೇಳೋದು ಹುಸಿಯಾ ಇರ್ತದಲ್ಲ ಇಟ್ಕೊಳ್ಳಿ. ಏನು ಏನಿಲ್ಲ, ಹುಸಿ ಭಂಗ ಮಾಡ್ಕೊಡಿ ಅಂತ ಅನ್ನಿ. ಎಲ್ಲಿಗೆ ಹೋಗಿದ್ದಾಳು? ಏನು ಹೊಲ್ತಕ್ಕೆ ಹೋಗಿದ್ದಾಳೆ?
ಅಯ್ಯೋ ಇಲ್ಲ ಕಣಂಟಿ, ಯಾವ ಹೊಲ್ತಕ್ಕೆ ಹೋಯ್ಕಿಲ್ಲ, ಎಲ್ಲಿಗೆ ಹೋಯ್ಕಿಲ್ಲ. ಎಂತೆ ಹೊಲ್ತಕ್ಕೆ ಹೋದದು? ಹೊಲ್ತಕ್ಕೆ ಹೋಯ್ಕಿಲ್ಲ, ಏನೂ ಇಲ್ಲ. ಇಲ್ಲ ಹಳೆ ಮನೆ ತಾವು, ಅದೇ ಹಳೆ ಮನೆ ತಕ ಹೋಗದೆ.
ಕೆಲಸ ಮಾಡ್ಬೇಕಂತ ಹೋಗಿದ್ದಾಳ. ಸರಿ ಅದಳಕನ ಹಾಕು. ಅವಳುವೆ ಅವಳು ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವಳೆ ಕಣ. ಅಲ್ಲ ಅಷ್ಟ ಇಷ್ಟ ಭಂಗ ಮಾಡ್ಬೇಕು ತಾನೆ ಮನೇಲಿ ಹೆಂಗ್ಸದಳು ಹೋಗಿ ಅಲ್ಲಿ ಕುತ್ಕೊಬಿಟ್ರೆ ಕೆಲಸ ಮಾಡ್ಲಿ ಅನ್ಬಿಟ್ಟು ನಿಮ್ನ ಕಣವೇ. ಹ್ಞೂ ಸರಿ ಬಿಡು, ಅವ್ರೊಳೆ ಚೆನ್ನಾಗಿ ಬುದ್ಧಿ ಕಲ್ತವ್ರೆ. ಅಲ್ಲ ಗೊತ್ತಾಗಕ್ಕಿಲ್ವಾ? ನಾವೇನಾದ್ರು ಮಾತಾಡಿದ್ರೆ ಅವ್ರಿಗೊಂಥರ ಆಯ್ಕಿಲ್ಲ. ಏನಾದ್ರು ಮಾಡ್ಕೊಳ್ಳ ಹಾಕವ ನಮ್ಗೆ ಏನು ನಮ್ಮ ತಿಕ್ಕನೆ ಆಳ್ಸ್ಕೊಂಡ್ ಕುಂತದೆ, ಬೇರೆ ಸುದ್ದಿ ನಮ್ಗೆ ಯಾಕೆ? ಅಯ್ಯೋ ಏನವ, ನಾವೊಂದು ದಾನ ಧರ್ಮ ಇದ್ರೆ ನಮ್ಮ ಮಕ್ಕಳ ಎಲ್ಲರೂ ಕಾಪಾಡಲಿ. ನನ್ನ ಮಗಳನ್ನ ಇರೋಳೊಬ್ಳು ಮಗಳನ್ನ ನಾನು ಯಾರಿಗೂ ಚಾಡಿ ಹೇಳ್ಕೊಡಂತ ಹೆಂಗ್ಸಲ್ಲ, ಸರಿಯಾ? ನಾನೇನು ನಿಮ್ಮನ್ನ ನಿಮ್ಮ ಅತ್ತೆ ಮಾಡಬೇಡ, ನಿಮ್ಮ ಮಾವನ್ ಮಾಡಬೇಡ ಅಂತ ಹೇಳ್ಕೊಟ್ಟಿದ್ದವ. ಅವ್ರು ಅರ್ಥ ಮಾಡ್ಕೋಬೇಕಲ್ವಾ? ನಮ್ಮ ಸೊಸೆಯರು ಪಾಪ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ಅವ್ರಲ್ಲಿ ಇರ್ಬೇಕು ತಾನೆ ಆಸೆ. ಏನು ಗೊತ್ತಾಗಕ್ಕಿಲ್ವಾ? ಅದೇ ಯಾವ ಬುದ್ಧಿ ಕಲ್ತಿದಾರೋ ಏನೋ ಕಾಣೆ ಕಂದ್ಬಿಡು. ಅವಳು ಅರ್ಥ ಮಾಡ್ಕೋಬೇಕು. ಏನು ಇಬ್ರು ಕೈಲಿ ಅದ ಮನೆ ಬಂಗ ಹೊಸಿ ಬೆಳೆ ಕೊಡೋದು ತೊಳ್ಕೊಳ್ಳೋದು ಮಾಡೋದು ಮಾಡಬೇಕು. ಅಲ್ಲಿ ಹೋಗಿ ಕೂತ್ಕೊಬಿಟ್ರೆ ಅದ. ಹೆದರ್ಕೋಬೇಡಿ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ ನೀವು. ಎದ್ರಕೊಳಕ್ಕೆ ಹೋಗ್ಬೇಡಿ ಕಣ್ರವ. ಏನು ನಿಂದೇನೋ ನಿಮ್ಮ ಅಪ್ಪಂದೇನೋ ಅಂತ ಅನ್ನಿ, ಸರಿಯಾ?
ಸರಿ ಕಣಂಟಿ, ನಿಜಕ್ಕೂ ಆಂಟಿ ನಿಮ್ಮಷ್ಟು ನಮಗೆ ಯಾರೂ ಧೈರ್ಯ ತುಂಬಿಲ್ಲ ಕಣಂಟಿ. ನಮ್ಮ ಅಮ್ಮನೂ ನಮಗೆ ಧೈರ್ಯ ಹೇಳ್ಕೊಡ್ನಿಲ್ಲ. ಧೈರ್ಯ ಹೇಳ್ಕೊಟ್ಟಿದ್ರೆ ನಾವು ಹಿಂಗಾಗಂಗಿಲ್ಲ. ನಮ್ಮಮ್ಮ ಅವು ತಾವು ದುಡ್ಡದೆ ಕಾಸದೆ ದು ಶ್ರೀಮಂತರು ಅನ್ಕೊಂಡು ಅವ್ರು ಹೇಳ್ದ ಕುಣಿರಿ ಕುಣಿರಿ ಅಂದ್ರೆ ನಾವು ಎಷ್ಟು ದಿಸ್ಕೊಂಡು ಕುಣಿಯೋಕ್ಕಾಗದಂತ ಹೇಳ್ತೀರಿ. ಸಾಂಬಾರು ಅಷ್ಟು ಚೆನ್ನಾಗದೆ, ನಮ್ಮ ಮಾವ ಬಾಯಿ ಮುಚ್ಕೊಂಡು ಉಂಡದೆ, ಇವಳು ಚೆನ್ನಾಗಿರೋ ಸಾರು ಅಂದ್ಕೊಂಡು ಮಕನ ಹೋಗಿ ಸಿಂಡ್ರಿಸ್ಕೊಂಡು ಕುತ್ಕೊಳ್ಳೋದು. ಅದು ಬೆಳಿಗ್ಗೆ ಮಾಡಿರೋ ಸಾರು ಸಂಜೆಗೆ ಏನತ್ತದಂಟಿ, ಒತ್ತೊತ್ಕು ಬಿಸಿ ಬಿಸಿ ಮಾಡ್ಕೊಂಡು ಕುತ್ಕೊಳಕ್ಕಾಗದ ಹೇಳಿ ನೀವೇ? ನಮಗೆ ಹೊಸಿ ಟಾರ್ಚರ್ ಕೊಡೋಕಿಲ್ಲ ಕಣಂಟಿ, ನಿಜವಾಗೂ ಸಖತ್ ಬೇಜಾರಾಯ್ತದೆ. ಏನು ಮಾಡಿರಿ, ನಮಗೂ ನಮ್ಮ ಮನೆ ಬರೋ ಸರಿ ಇಲ್ಲ. ಅಯ್ಯೋ ಅತ್ತಾಗ ಅನ್ಕೊಂಡು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಯ್ತೇವೆ. ಬೆಳಿಗ್ಗೆ ಸಾರು ಮಧ್ಯಾಹ್ನ ಕುಣ್ಣಂಗಿಲ್ವ, ಸಂಜೆ ಕುಣ್ಣಂಗಿಲ್ವ, ಏನಾದದು ಉಂಡ್ರೆ? ಅದನ್ನೇ ಬೇಸ್ಕೊಂಡು ಕೂತಿದ್ರಲ್ಲ, ಅಷ್ಟು ಮಾಡಿದ್ರಲ್ಲ ಇಷ್ಟು ಮಾಡಿದಾರಲ್ಲ, ಹಂಗದಲ್ಲ ಹಿಂಗದಲ್ಲ ಅನ್ನೋದನ್ನ ಬುಟ್ಟೆಲ್ಲ ಕಣಂಟಿ. ನಿಜಕ್ಕೂ ನೀವು ಎಷ್ಟೊಂದು ಹೇಳ್ಬಿಟ್ಟು ಹೋದ್ರಿ, ಹಂಗನ್ಬೇಡಿ ಹಿಂಗನ್ಬೇಡಿ ಚೆನ್ನಾಗಿರ್ರಿ ಹೊಂದಾಣಿಕೆ ಮಾಡ್ಕೊಂಡು ಅಂದ್ಬಿಟ್ಟು ಅತ್ತೆಗೂ ಹೇಳಿದ್ರು ನಮಗೂ ಹೇಳಿದ್ರಿ ತಾನೇ. ನಿಮ್ಮಂತೆ ಒಳ್ಳೆ ಮಾತು ಹೇಳಿದ್ರು ನೀವು, ಅಷ್ಟೊಂದು ಹೇಳಿದ್ರು ಇವ್ರು ಕೇಳಕ್ಕಿಲ್ವಲ್ಲ, ನಮ್ಮ ಅತ್ತೆ ಗೊತ್ತಾಗಕ್ಕಿಲ್ವಾ? ಅಯ್ಯೋ ನಿಜಕ್ಕೂ ಆಂಟಿ ಟಾರ್ಚರ್ ಆಗೋಗೋದು ನಮಗೆ ಕಣಂಟಿ. ಅಂತೂ ಏನು ಮಾಡೋದು, ನಮಗೆ ಆಯ್ಕಿಲ್ಲ ಕಣಂಟಿ. ಏ ನಾವು ಹೇಳಿದ್ರೆ ಒಂಥರ ಮಾರ್ಕ್ ಮಾಕ ಮಾಡ್ಕೋತಾರೆ, ನಮಗೆ ಹೊಸಿ ಬೇಜಾರಾಕಿಲ್ಲ.
ಮಗ ನಾನು ಹೇಳ್ತೀನಿ ಕೇಳ್ಕೊ, ಎದ್ರಕಬೇಡಿ ನೀವು ಸರಿಯಾ? ಎದ್ರಕೊಳಕ್ಕೆ ಹೋಗಬೇಡಿ, ನಾನು ಹೇಳೋದು ಕೇಳಿ. ಎದ್ರಕೊಳ್ಳೋದು ಬೇಡ, ಬಿಡೋದು ಬೇಡ ಸರಿಯಾ? ಸುಮ್ಮನೆ ಬಾಯಿ ಮುಚ್ಕೊಂಡು ನಿಂದೇನೋ ನಿಮ್ಮ ಅಪ್ಪಂದೇನೋ ಅನ್ಕೊಂಡು ಸುಮ್ಮನೆ ಇರಿ. ಎದ್ರಕೊಂಡ್ರೆ ತಲೆ ಮೇಕ ತೂಚೋಯ್ತಾಳೆ ಮಾತ್ರ, ಹೇಳ್ತೇನೆ ಕೇಳ್ಕೊಬಿಡಿ ನೀವು.
ಹ್ಞೂ ಸರಿ ಕಣಂಟಿ, ಆಯಿತು ಕಣಂಟಿ. ನಾವು ಯಾಕೆ ಎದ್ರಕೊಳ್ಳವ, ಬರಲಿ ಸುಮ್ಕಿರಿ ಅವ್ರಿಗೆ. ಅಲ್ಲ ಕಣಂಟಿ ಹೇಳ್ತೀರಿ, ನಾವು ಏನು ಮಾಡ್ತಾವ್ರು ಸುಮ್ಮನೆ ಗಿಂಜಾಡೋದು ಕಣಂಟಿ, ಮಕನು ಏನೋ ಕಳ್ಕೊಂಡ ಮಾಡ್ಕೊಂಡು ಕೂತ್ಕೋತಾರೆ. ಹಂಗಾದ್ರೆ ಹಂಗೆ ಮಾಡೋದು ಹಂಗ.
ಅಯ್ಯೋ ಅವಳು ಅವ್ರು ನಂಗೆ ನೋಡ್ಕೊಂಡಳ ಅಂತವು ಸೊಸೆ ಕಂಟ್ರೋಲ್ ಮಾಡೋದು ಹಂಗೆ ಮಾಡಕ್ಕೆ ಬರ್ತಾಳೆ. ಇವತ್ತಿನ ಕಾಲದಲ್ಲಿ ಯಾರು ತಾವು ನಡೆಯಕ್ಕಿಲ್ಲ ಮಗ. ಇವತ್ತು ನೋಡು ನಮ್ಮ ಅತ್ತೆ ನಮ್ಮನ್ನ ಯಾವ ಥರ ಮೋಸ ಮಾಡೋದು ಗೊತ್ತವ. ಹಿಂಗೆ ನಾವು ನಾನು ಅವಳು ಹೇಳ್ದಂಗೆ ಕೇಳ್ಕೊಂಡು ಕುಂದಿದ್ಕೆ ಇವತ್ತು ನಾವು ಇರೋ ಮನೆಯ ಅವಳಿರೋ ಮನೆ ಮಗ್ಳ ಬರ್ಕೊಂಡು ಕೂತವಳೆ. ಹಂಗೆ ಇವಳುವೆ ನೀವು ಸದ್ರ ಕೊಟ್ರೆ ಇರೋ ಬದುಕು ಬಾಳು ಏನೋ ಮಗಳು ಕಾಣಿಸ್ಬಿಟ್ಟು ನಿಮ್ಗೆ ಕೈಗೆ ಚಿಪ್ ಕೊಟ್ಬಿಡ್ತಾಳೆ ಸರಿಯಾ? ಆದಷ್ಟು ಬೇಗ ನಿಮ್ಮ ಗಂಡರ್ಗೆ ಹೇಳ್ಬಿಟ್ಟು ಆಸ್ತಿ ಇಸ್ಕೊಳ್ಳೋದು ಕಲೀರಿ. ನಿಮ್ಮ ಪಾಲಿನ ಆಸ್ತಿ ನೀವು ಇಬ್ಬರು ಸಂಭಾಗ ಹಂಚಿಸ್ಕೊಂಡು ನೀವು ನಿಮ್ಮ ಹೆಸರಿಗೆ ಖಾತೆ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರಂತೂ ಇನ್ನುವೇ ಅವರು ಆಡಿಸ ಆಟವೇ ಅವಳು ಆಡಿದ ಆಟವೇ ಆಯ್ತದೆ ಸರಿಯಾ? ನಾನು ನಿಮ್ಮೊಳಗೆ ಕೇಳ್ತಾ ಇರೋದು. ನಾನು ಆವತ್ತೇ ಹೇಳ್ದೆ ನಮ್ಮ ಮನೆಯವನಿಗೆ, ಮರೆಯ ನಮ್ಮ ಹೆಸರು ಮಾಡಿಸ್ಕೊಬಿಡೋದ ಅಂತ. ನಮ್ಮ ಮಾವಿದ್ದಾಗ ಹೇಳ್ಬಿಟ್ಟಿದ್ರೆ ನಮ್ಮ ಮಾವ ಮಾಡ್ಕೊಡೋದು ನಮಗೆ, ಇಲ್ಲ ಅಂತಿತ್ತಿಲ್ಲ. ಅಯ್ಯೋ ಬಿಡು, ವಯಸ್ಸಾದವ್ರ ಕೈಲಿ ಏನು ಮಾಡಿಸ್ಕೊಳ್ಳೋದು ನಮ್ಮ ಹೆಸರುಗಳಿಗೆಲ್ಲವ, ಏನಾದ್ರು ಸತ್ತಾಗ ಓದ್ಕೊ ಹೋದಾರ ಅಂತ ನಾವು ಬಿಟ್ಕೊಂಡಿದ್ಕೆ ಇವತ್ತು ಮನೆ ತಗೊಂಡೋಗಿ ಮಗಳಿಗೆ ಬರ್ತಾಳೆ ನಮ್ಮ ಅತ್ತೆ ಮುಂಡೆ. ಹಂಗೆ ನಿಮಗೂ ಹಂಗೆ ಆಗೋದವ ಸರಿಯಾ? ನನ್ನ ಮಾತ ಕೇಳಿ ನೀವು, ನಾನು ಯಾಕೆ ಹೇಳೋನು ಅನ್ನೋದನ್ನ ಹೊಸಿ ಅರ್ಥ ಮಾಡ್ಕೊಳ್ಳಿ ಸರಿಯವ? ನೀವು ಯಾವುದೇ ಕಾರಣಕ್ಕೂ ಅವಳಿಗೆ ಹೆದರ್ಕೋಬೇಡಿ. ಯಾಕೆ ಹೆದರ್ಕೊಂಡಿರಿ ನೀವು? ಅಲ್ಲ ನಿಮ್ಮ ಗಂಡ ತತ್ತ ನೀವು ಮಾಡ್ತೀರಿ, ಮಾಡಿದ ಉಣ್ಬೇಕು. ಏನು ಸಾಮಾನು ಸರಂಜಿ ಅವಳು ತಂದ್ಕೊಟ್ಟಾಳ, ಅವಳ್ಕ ತರ್ಸ್ಕೊತಿದ್ದೀರಾ ಹೇಳಿ? ಏನು ತರೋದು ನಿಮ್ಮ ಗಂಡರು? ನೀವು ಮಾಡಿದ್ನ ಅವ್ಳು ಉಣ್ಬೇಕು. ನಾವು ಮಾಡೋದೇ ಹಿಂಗೆ, ಉಂಡ್ರೆ ಉಣ್ಣಿ ಉಂಡರಿ ಏನು. ಮನೆ ಮಾತ್ರ ಬಿಟ್ಟು ಹೋಗಕ್ಕೆ ಹೋಗ್ಬೇಡಿ ನೀವು. ಇದ್ರೆ ಇರ್ತಾಳೆ, ಹೋದ್ರು ಹೋಯ್ತಾಳೆ ಅವಳೆ. ಓಲೇಳ ಅವಳೆ ಕರ್ದಿ ಅವ್ರ ಹೂನ ರುದ್ರಾಶ್ರಮಕ್ಕೆ ಸೇರಿಸಿರೋಳಗೆ ಅವಳು ಹೋಗಿ ಸೇರ್ಕೊಳಕ್ಕೆ ಗೊತ್ತಿಲ್ವಾ? ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡಿ ನೀವು, ಅವ್ರ ಹಂಗಂತಾರೆ ಇವ್ರ ಹಂಗಂತಾರೆ ಅಂತ. ನಾನುವೇ ಮಾಡಿ ಮಾಡಿ ನಮ್ಮ ಅತ್ತೆಗೆ ಸಾಕಾಗಿ ಇವತ್ತು ಅನ್ಭವಿಸ್ತಾ ಕುಂತೀನಿ ಮಗ, ಹಿಂಗಂತಾಳಲ್ಲ ಅಂತ ಅನ್ಕೋಬೇಡಿ ನೀವು ಸರಿಯಾ? ಯಾರಿಗೆ ಯಾರು ಇಲ್ಲ, ಸುಮ್ಮನೆ ಇರೋದು ಕಲೀರಿ.
ಹ್ಞೂ ಸರಿ ಕಣಂಟಿ, ನೀವು ಹೇಳೋದ್ರಲ್ಲೂ ಅರ್ಥ ಅದ ಕಣಂಟಿ. ನಾನು ಹೇಳೋದು ನೀವು ಹೇಳಂಗೆ ಏನು ತರಕಿಲ್ಲ ಕಣಂಟಿ, ನಮ್ಮ ಮಾವನು ತರಕಿಲ್ಲ, ನಮ್ಮ ಅತ್ತೆನೂ ತರಕಿಲ್ಲ. ಮಾಡಿದ್ದ ಬಾಯಿ ಮುಚ್ಕೊಂಡು ಉಣ್ಬೇಕು ತಾನೆ. ಅದು ಸರಿ ಸರಿಲ್ಲ ಅನ್ನೋದೇನು ಒತ್ತೊತ್ಕು ಬಿಸಿ ಬಿಸಿನೇ ಮಾಡೋಕ್ಕಾಗದಂಟಿ. ಈಗ ಗ್ಯಾಸು ಒಂದು ಗ್ಯಾಸ್ನ ತುಂಬಿಸ್ಕೊಡಕ್ಕಿಲ್ಲ, ಇಲ್ಲ ಗ್ಯಾಸ್ನಾರು ತುಂಬಿಸ್ಕೊಡ್ತಾರೆ ಅನ್ನಂಗಿಲ್ಲ, ಏನಿಲ್ಲ. ಅವ್ ಕರ್ಕೊ ಬಂದಿದ್ದು ಮಾಪ್ತಿ ಏನು ತರ್ತಿಲ್ಲ ಕಣಂಟಿ. ಇದ್ದಾಗ ಒಂದು ಒಂದು ಅರ್ಧ ಕೆ ಜಿ ಈರುಳ್ಳಿ ಇದನ್ನ ಬಂದಾಗ ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ಇದ್ದ, ಒಂದು ನಾಲ್ಕು ಟೊಮೆಟೊ ಹಣ್ಣಿದ್ದು, ಆ ಚಕ್ಕೆ ಗಿಕ್ಕೆ ಹೊಸ ಹೊಸಿದ್ದು ಅವೆಲ್ಲ ತೀರೋದ್ರೂ ಹೌದು, ಏನು ತರ್ನಿಲ್ಲ ಕಣಂಟಿ, ನಾನು ತಗೊಬನ್ನಿ ಅಂತ ಇವಳು ನಾನು ಹೇಳಿದ್ರೆ ತರ್ಸ್ಕೊಳ್ಳಿ ಪೆಟ್ಟು, ನಿಮ್ಮ ನಿಮ್ಮ ಬಂಗ ನೀವು ಒತ್ತಿ, ನಾನು ಎಲ್ಲಿ ತರನೇ ಕಾಸ ಅಂತ ಅಂದರು. ಈಗ ಆಯಿತು ಅಂದ್ಬಿಟ್ಟು ಸುಮ್ಮನೆ ಹಾಕಿ ಮಾತು ಅಂದ್ಬಿಟ್ಟು ನಾವು ನಮ್ಮ ಹೊಟ್ಟೆಯವ್ರಿಗೆ ಹೇಳ್ಬಿಟ್ಟು ಇಬ್ಬರೂ ಸಾಮಾನು ತರ್ಸ್ಕೊಂಡು ತಾನೆ. ತರ್ಸ್ಕೊಂಡ್ಮೇಲೆ ನಾವು ಮಾಡಿಕ್ಕಿದ ಉಣ್ಕೊಂಡು ಸುಮ್ಮನೆ ಇರಬೇಕು. ಹಿಂಗೆಲ್ಲ ಆಡ್ಬೇಕಂటే ಎಷ್ಟು ಬೇಜಾರಾಕಿಲ್ಲ ಹೇಳಿ ನೀವೇ. ನಾವು ಮಾಡಿದ್ಕೆ ಏನು ಪ್ರಯೋಜನಕ್ಕೆ ಬಂದದ್ದು? ಹಿಂಗೆಲ್ಲ ಹೊಟ್ಟೆ ಉರಿಸ್ತಾರಲ್ಲ ನಮ್ಮನ್ನ, ಸರಿಯಾ? ಹಿಂಗೆಲ್ಲ ಸರಿ ಅಂತ ಹಿಂಗೆ ಬುದ್ಧಿ ಕಲ್ತವ್ರಲ್ಲ.
ಅಯ್ಯೋ, ಹಿಂಗೆ ಹೇಳ್ತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಮಗ. ಎಷ್ಟರಲ್ಲಿ ಇರ್ಬೇಕು ಅಷ್ಟರಲ್ಲಿ ಇರಲಿ, ಸರಿಯಾ? ಜಾಸ್ತಿ ತಲೆ ಮೇಲೆ ಕತ್ತಿಸ್ಕೊಳಕ್ ಹೋದ್ರೆ ತಲೆ ಮೇಲೆ ಲೂಚ ಹೋಯ್ತಾಳೆ. ಅವಳನ್ನ ಎಲ್ಲಿ ಇರ್ಸ್ಬೇಕು ಅಲ್ಲಿ ಇರ್ಸಿ, ಹೆಂಗಿರ್ಸ್ಬೇಕು ಹಂಗಿರ್ಸಿ, ನಾ ಇಟ್ಟಾಕಂಗೆ ಹಾಕಿ ಮಾಡಿಡು. ನನ್ನ ಬಂಗ್ವ ಅಲ್ಲಿ ಇಲ್ಲಿ ಕುತ್ಕೊಳ್ಳೋ ಬದಲು ನನ್ನ ಭಂಗ ಮಾಡೋರು ಆಯ್ಕಿಲ್ವಾ? ಆಯ್ಕಿಲ್ವಾ ಹೇಳು? ಅವಕ್ಕೆಲ್ಲ ತಲೆಗೆಡ್ಸ್ಕೊಂಡು ಕುತ್ಕೋಬೇಡಿ ನೀವು.
ಅಯ್ಯ, ಅಷ್ಟೇ ಕಣಂಟಿ, ನಮ್ಮ ತವೇನಿಲ್ಲ. ನಾವಿನ್ನಂತೂ ಮನೆ ಕಾಲದ ಕಡೆ ಅಂತದಿಲ್ಲ. ಹೋಗ್ಬೇಕು ಅಂದ್ರೆ ಅವಳೇ ಹೋಲಿ, ನಿನ್ಗೆ ಎಷ್ಟು ಅಧಿಕಾರ ಇದೆ ಅಷ್ಟೇ ನನಗೂ ಅದೇ ಅಂತೀನಿ. ಏನು ಅವಳೇನು ಕಟ್ ಸಾಕಾಗಿಲ್ಲ, ಕಟ್ಟಿರೋದು ನಮ್ಮ ಮಾವ, ತಲೆ ಕೆಡ್ಸ್ಕೋಬೇಕು.
ನಿಮ್ಮ ಮಾವ ಏನು ಮಾತಾಡಕ್ಕಿಲ್ಲ?
ಇಲ್ಲ ಇಲ್ಲ, ನಮ್ಮ ಮಾವ ಏನು ಉಸುರು ಎತ್ತಕ್ಕಿಲ್ಲ. ಇಕ್ಕಿದ್ನ ಉಣ್ಕೊಂಡು ಸುಮ್ಮನೆ ಅದೇ ಇವರೇ ಅದು ಸರಿಲ್ಲ ಇದು ಸರಿಲ್ಲ, ಹಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅನ್ಕೊಂಡು ಸುಮ್ಮನೆ ಬ್ಯಾರ್ದ ಒದ್ದೆ ತಲೆ ತಿನ್ನೋದೇ, ಹುಸಿ ತಲೆ ತಿನ್ನಕ್ಕಿಲ್ಲ. ಅಯ್ಯಪ್ಪ ದೇವರೇ ಭಗವಂತ.
ಆಯ್ತು ಆಯ್ತು, ಅವ್ರಿದ್ದಾಗ ಫೋನ್ ಮಾಡಬೇಡಿ ಯಶೋದಿಗೆ, ಸರಿಯಾ? ಸುಮ್ಮನೆ ಇರ್ರವ, ಇರಿ. ಆಯ್ತು, ಇನ್ನೇನು ಮಾಡಿರಿ? ಪಾಪ ನಿಮ್ಮ ಅವನು ನಿಮ್ಮ ಅಪ್ಪನ ನೋಡ್ರೆ ಹೊಟ್ಟೆ ಇರ್ತದೆ. ಹ್ಞೂ, ಎದುರ್ಕೋಬೇಡಿ ನೀವು. ಎದುರಿಸ್ಕೊಂಡು ಹೆಂಗೆ ಬಾಲ್ಟ ಮಾಡ್ಕೊಂಡು ಹೋಗ್ಬೇಕು ಗೊತ್ತಾ? ಚಂದಾಗಿ ಇಟ್ಕೊಂಡು ನೀವು ಎದುರ್ಕೊಂಡು ಹೋಗೋದು ಗೀಗೋದು ಇಟ್ಕೋಬೇಡಿ. ಬೇಕಾದ್ರೆ ಅವಳೇ ಹೋಲಿ, ಇರಕಾಗಿಲ್ಲ ಅಂದ್ರೆ ಬೇಕಾರೆ ಹಿಂಗಂತದಲ್ಲಿ ಆಂಟಿ ಅಂತಂದ್ರು ಸಿಕ್ಕಿಲ್ಲ ನೀವು. ಪಾಪ ನಿಮ್ಮ ಅವ್ವನು ನಿಮ್ಮ ಅಪ್ಪನು ನೋಡಿದ್ರೆ ನನಗೆ ಕೊಳ್ಳ ಬಕ್ಕಳಂಗಾಯ್ತಿತ್ತು. ಅವ ಇನ್ನೂ ಅಪ್ಪನೂ ಎಷ್ಟು ಕಷ್ಟಪಡ್ತಾ ಇದಾರೋ ನೋಡಿದ್ರೆ ಹೊಟ್ಟುರಿತದೆ. ನೀವು ಹೇಳ್ದಷ್ಟ ಕೇಳ್ಕೊಂಡು, ನಾನು ಹೆಂಗೆ ಹೇಳ್ತೀನಿ ಹಂಗೆ ಕೇಳ್ಕೊಂಡು ಅಚ್ಚುಕಟ್ಟಾಗಿರ್ರವ. ತಲೆಗೆಡ್ಸ್ಕೋಬೇಡಿ, ಎದುರ್ಕೋಬೇಡಿ ಅವಳಿಗೆ. ಅವಳಿಗೆ ಎದುರ್ಕೋಬೇಕಂತ ಏನು ಎದುರ್ಕೋಬೇಡಿ ಕಣ್ಮಗ. ಏನು ಅಯ್ಯೋ, ನನಗೆ ಬೇರೆ ಬಂದು ನೋಡ್ಕೊಂಬರೋದಂದ್ರೆ ಮಗ, ನನಗೂ ಯಾಕೋ ಕಣ್ಣು ಕೊರ್ತಾಗೆ ಇದ್ದೀರಿ, ಇಬ್ರು ನೋಡ್ಬೇಕಾಗಿತ್ತು. ಅಯ್ಯೋ, ನಾಳೆ ಬೇರೆ ಒಂದು ಮೂರು ಸಾವಿರ ರೂಪಾಯಿ ಸಂಘ ಕಟ್ಟಬೇಕು ಕಣ್ಮಗ. ಓಸಿ ಅರ್ಜೆಂಟ್ ಆಗಿಲ್ಲ. ಯಾರು ಯಾರನ್ನೋ ಕೇಳಿದೆ, ಯಾರ್ಯಾರನ್ನೋ ಕೇಳಿದೆ, ಇಲ್ಲ ಇಲ್ಲ ಅಂತಾರೆ ಕಣ್ಮಗ, ಕೊಡಕ್ಕಿಲ್ಲ. ಅಯ್ಯೋ, ನನ್ನ ಕಷ್ಟ ಭಗವಂತ ಪ್ರೀತಿ ಆಗದೆ ಕಣವ, ಏನು ಮಾಡಿಯೇ?
ಆಂಟಿ ಹ್ಞೂ ಕೊಡಿ ಹಾಕೊಡ್ತೀವಿ ಬಿಡು ಆಂಟಿ. ಕೊಡಿವ್ರತೆ ಬೇಕಾದ್ರೆ ನಿಮ್ಗೆ ಯಾವಾಗ ಆಯ್ತದೆ ಯಾವಾಗ.
ಅಯ್ಯೋ ಪಾಪ, ಅವತ್ತು ಹಾಕಿದಿರಿ ಅವ, ಬೇಡ ಬಿಡ್ರವ.
ಅದಕ್ಕೆ ಹಂಗಂದಿರ ಆಂಟಿ? ಚಿನ್ನು ನಂಬರ್ಗೆ ಹಾಕ್ತೀವಿ ಬಿಡಿ, ಚಿನ್ನಿ ಹಾಕೋ ನಂಬರ್ಗೆ.
ಸರಿ ಕಣ್ರವ, ಹಾಕ್ರವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.